ಶ್ರೀಗಳು ಕಾರ್ಯಕ್ರಮವನ್ನು ಗಿಡಕ್ಕೆ ನೀರೆರೆಯುವ ಮೂಲಕ ಉದ್ಘಾಟಿಸಲಿದ್ದಾರೆ. ಹಾಗೂ ಪ್ರಾಂಶುಪಾಲರು, ನಂಗನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಲಿಂಗನಾಯಕ್ ಸರ್ ಅವರು ಹಾಗೂ ಅಂಟಲಗೆರೆ ಸರ್ ಅವರು ಎಲ್ಲರೂ ಕೂಡ ಗಣ್ಯರು ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕಂತಂದೇಳಿ ಕೋರ್ತಾ, ಕಾರ್ಯಕ್ರಮವನ್ನು ಉದ್ಘಾಟಿಸಿದಂಥ ಎಲ್ಲ ಮಹನೀಯರಿಗೆ, ಶ್ರೀಗಳಿಗೆ ಧನ್ಯವಾದಗಳನ್ನು ಅರ್ಪಿಸ್.
ಪ್ರಣಮಾಮಿ ಮುಹುರ್ಮುಹುರ್. ಇವತ್ತು ಬಹಳ ವಿಶೇಷವಾದ ಕಾರ್ಯಕ್ರಮ. ನ್ಯಾಕಿಂದ ಬಿ ಗ್ರೇಡ್ ಬಂದಿದೆ ಈ ಕಾಲೇಜ್ಗೆ. ನಮ್ಮ ಪ್ರೊಫೆಸರ್ ಶಿವಾನಂದಯ್ಯನವರು ಹಾಗೂ ಶ್ರೀ ಮಾರಪ್ಪನವರ ನಿರಂತರವಾದ ಒಂದು ಕಮಿಟ್ಮೆಂಟು, ಡೆಡಿಕೇಶನ್ ಇರೋದ್ರಿಂದ ಆದಷ್ಟು ಬೇಗನೆ ಎ ಗ್ರೇಡ್ಗೆ ಬರಲಿ ಅಂತ ಕೇಳ್ಕೊಳ್ತೀನಿ. ಮತ್ತು ಕಷ್ಟ ಇದೆ, ಪಾವಗಡದಂತಹ ಪ್ರದೇಶದಲ್ಲಿ ಇಷ್ಟು ದೊಡ್ಡ ಕಾಲೇಜನ್ನು ನಡೆಸೋದು ಬಹಳನೇ ಕಷ್ಟ ಇದೆ. ಬರೀ ನಾವು ಹೆಸರುಗಳು ನೋಡ್ತೀವಿ ಅಷ್ಟೇ ಕಲ್ಲುಗಳ ಮೇಲೆ. ಇಲ್ಲಿ ಬರಬೇಕು, ಇಲ್ಲಿ ಬಂದು ಇಲ್ಲಿಯ ಮಕ್ಕಳಿಗೆ ನೀವೆಲ್ಲ, ನಾನು ನಿಮ್ಮನ್ನು ಕಾಲೇಜ್ ವಿದ್ಯಾರ್ಥಿನಿಯರಂತ ಕರೆಯೋದಿಲ್ಲ, ನಿಮಗೆ ನಾನು ಕರೆಯೋದು ಭವಿಷ್ಯ ಭಾರತ ಅಂತ. ನಮ್ಮ ದೇಶವನ್ನು ನೀವೇ ಮುಂದುವರ್ಸ್ಕೊಂಡು ಹೋಗೋದು. ನಿಮ್ಮಲ್ಲಿ ಎಷ್ಟು ಜನ ಕಲ್ಪನಾ ಚಾವ್ಲಾಗಳಿದ್ದಾರೋ ಗೊತ್ತಾ? ಕಲ್ಪನಾ ಚಾವ್ಲಾ ಯಾರಂತ? ಓ, thank you. Kalpana Chawla ಇದ್ದಾರೋ, ಎಷ್ಟು ಜನ ಮೇಧಾವಿಗಳು ಸೀತಾರಾಮನ್ ಥರ ಇದ್ದೀರೋ ನಮಗೇನೂ ಗೊತ್ತಿಲ್ಲ. ಆದರೆ ನಿಮ್ಗೆ ಇಷ್ಟು ಹೇಳಬಲ್ಲೆ. ಆಮೇಲೆ ಕಿರಣ್ ಶಾ ಇದ್ದೀರೋ ಗೊತ್ತಿಲ್ಲ. ನೀವೆಲ್ಲ ಈ ದೇಶಕ್ಕೆ ಒಂದು ದೊಡ್ಡ ಅಸೆಟ್ ಆಗಬೇಕು. ನಾನು ಯಾರನ್ನು ಕೇಳಿದ್ರು, ಅಯ್ಯೋ ಕಾಲೇಜ್ಗೆ ಹೋಗ್ತಾ ಹೇಳಿ ಸ್ವಾಮೀಜಿ, ಮದುವೆಗೆ ರೆಡಿ ಮಾಡ್ತಾ ಇದ್ವಿ, ಮದುವೆ ಆದ್ರೆ ಸಾಕಂತ. ಇಷ್ಟೇ. ಯಾರನ್ನ ಹೋಗಿ ಕೇಳಿ, ಅದು ಹೆಣ್ಮಕ್ಳ ತಂದೆ ತಾಯಿನ ಹೋಗಿ ಕೇಳಿ, ಅದ್ರ ಮುಂದೆ ಅವ್ರಿಗೆ ಗೊತ್ತೇ ಇಲ್ಲ. ಏನೋ ಮನೇಲಿ ಕೂತಿರೋ ಬದಲು ಹೋಗ್ಬಿಡು ಬಾ ಅಂತ ಹೇಳ್ತೀವಿ ಅಂತ ಹೇಳ್ತಾರೆ ಎಷ್ಟೋ ಜನ. ನೋಡಿ, ನಮಗೆ ನಿಮ್ಮಿಂದನೇ ಈ ದೇಶ ಉಳ್ಕೊಳ್ಳೋದು. ನೀವೆಲ್ಲರೂ ಹೀಗೇನೆ ತಾತ್ಸಾರವಾಗಿ ಮಾತಾಡೋದು ಬೇಡ. ನಿಮಗೆ ಕೊಟ್ಟಿರೋ ದೂರ ತರಂಗ ಶಿಕ್ಷಣ ಇವರಿಬ್ಬರಿಗೆ, ಶಿವಾನಂದಯ್ಯನವ್ರಿಗೆ ಹಾಗೆ ಮಾರಪ್ಪನವ್ರಿಗೆ ಧನ್ಯವಾದ ಹೇಳಿ. ಆಮೇಲೆ ಟೀಚರ್ಸು, ನಮ್ಮ ಬೋಧಕ ವರ್ಗದವ್ರಿಗೂ. ಇದು ಇಂಪೋರ್ಟೆಡ್ ಮಿಷಿನ್, ಇದು ಅಮೆರಿಕದಿಂದ ಇಂಪೋರ್ಟ್ ಆಗಿದ್ದು. ಐದು ಸಾವಿರ ಪ್ರೋಗ್ರಾಮ್ ಇದೆ, ನೀವು ಅದನ್ನು ಉಪಯೋಗಿಸ್ಕೊಳ್ಳಿ. ನಾನು ಯೂಶಲಿ ನೋಡ್ತೀನಿ, ಕೊಟ್ಟಿರೋ ಕಡೆ ಎಲ್ಲ ಕ್ಲೀನಾಗಿ ಒರೆಸ್ಬಿಟ್ಟು ಇನಾಗ್ರೇಷನ್ ದಿವಸ ಟೇಪ್ ಕಟ್ ಮಾಡಿ ದೀಪ ಗೀಪ ಹಚ್ಬಿಟ್ಟು ಜೈ ಅಂದ್ಬಿಟ್ಟು ಕಳಿಸ್ಬಿಡ್ತಾರೆ, ಮುಗಿದೋಯ್ತು. ಆಮೇಲೆ ನಾನು ಯಾವಾಗಲೂ ಹೋಗುವಾಗ ಬಂದು ನೋಡಿದ್ರೆ ಹೌದಲ್ಲ ಸ್ವಾಮಿ, ಹಾಗಾಗಬಾರ್ದು. It should be used properly, regularly and ಅದರಿಂದ ನೀವು ಉಪಯೋಗ ಪಡ್ಕೊಂಡ್ರೆ ಸಾಕು. ನಮಗೆ ಕೊಟ್ಟಿದ್ದಕ್ಕೆ ಧನ್ಯವಾದ. ಲಕ್ಷಾಂತರ ರೂಪಾಯಿ ಕೊಟ್ಟಿದ್ದೀವಿ ನಿಮಗೆ. ಮಹಿಳಾ ಶಿಕ್ಷಣದ ಬಗ್ಗೆ ಬರೀ ನಗರದ ಭಾಗಗಳಲ್ಲಿ ಮಾತ್ರ ಹೆಚ್ಚು ಕಾನ್ಸಂಟ್ರೇಟ್ ಮಾಡ್ತಿದ್ದಾರೆ. ಇಲ್ಲಿ ಕೂತಿರುವಂತಹ ಹಿರಿಯರಿಗೆ ನನಗಿಂತ ಚೆನ್ನಾಗಿ ಗೊತ್ತು. ಅವರು ಸಣ್ಣ ಹೊನ್ನಯ್ಯನವರು, ಡಾಕ್ಟರ್ ಸಣ್ಣ ಹೊನ್ನ ಹೊನ್ನಯ್ಯನವ್ರಿಗೆ ಇನ್ನೂ ಚೆನ್ನಾಗಿ ಗೊತ್ತು. ಎಲ್ಲ ಕಾನ್ಸಂಟ್ರೇಷನ್ನು ನಗರಗಳಲ್ಲಿದೆ, ಗ್ರಾಮಾಂತರ ವಿಭಾಗಕ್ಕೆ ಬರೋದೇ ಇಲ್ಲ. ನಾನು ನಾವು ನಾನೊಬ್ಬನೇ ಅನ್ಸುತ್ತೆ ಗ್ರಾಮಾಂತರ ಶಾಲೆಗಳಿಗೆ ಹೋರಾಡ್ತಾ ಇರೋದು. ಅದಕ್ಕೆ ಹಾಗೆ ಮಾಡಿ, ಇದಕ್ಕೆ ಹೀಗೆ ಮಾಡಿ, ಇದಕ್ಕೆ ಹೀಗೆ ಕೊಡಿ ಅಂತ. ಯಾರೋ ನಂಗೆ ಅದು ಹೇಳಿಬಿಟ್ರು, ಹೋಗಿ ಹೋಗಿ ಅಲ್ಲಿಗೆ ಯಾಕೆ ಕೊಟ್ಟಿದ್ದೀರಾ, ನಮಗೆ ಕೊಡ್ಬೋದಾಗಿತ್ತಲ್ಲ ಸದಾಶಿವ ನಗರದಲ್ಲಿ ಅಂದರು. ಹಂಗೆ ಹೇಳಿದ್ರು. ಹಾಂ, ಈ ಆಗ ಹೇಳಿದೆ, ಇಲ್ಲ ಅವರು ಹೆಣ್ಮಕ್ಳೇ, ಅವರೂ ನಮ್ಮ ಭಾರತೀಯರೇ, ಆ ಹೆಣ್ಮಕ್ಳಿಂದೇ ನಮ್ಮ ದೇಶ ಉದ್ಧಾರ ಆಗತ್ತೆ. ರೈತಾಪಿ ಮಕ್ಕಳು ಇರಬಹುದು, ಆದರೆ ದೇಶದ ಬೆನ್ನೆಲುಬೆ ಅವರು ಅಂತ ಹೇಳಿ ನಿಮ್ಮ ಪರವಾಗಿ ನಾ ಆರ್ಗ್ಯೂ ಮಾಡಿ ತಗೊಬಂದು ಕೊಟ್ಟಿರೋದು ನಿಮಗೆ. ಅದು ನೀವು ಉಪಯೋಗಿಸ್ಕೊಳ್ಳಿ. ಈ ಈ ಸಂಸ್ಥೆಗೆ ಕುಡಿಯೋ ನೀರು ಕೊಟ್ಟಿದ್ದೀವಿ, ಜ್ಞಾನಾರ್ಜನೆಗೆ ದೂರ ತರಂಗ ಕೊಟ್ಟಿದ್ದೀವಿ. ನನಗೆ ಯಾರಾದರೂ ಇಷ್ಟು ಕೊಟ್ಟಿದ್ದಿದ್ರೆ ನಾನು ಏನಾಗ್ತಿದ್ನೋ ಏನೋ. ನಾವು ಎಷ್ಟು ಕಷ್ಟಪಟ್ಟು ಓದಿದ್ದು ನಾವು, ನಮ್ಮ ಮೇಷ್ಟ್ರುಗಳೆಲ್ಲ ಎಷ್ಟು ನಮಗೆ ನಾ ಅದನ್ನು ಮಗ್ಗಪ್ ಮಾಡ್ಕೊಂಡು ಬರಬೇಕು. ಇಲ್ಲದೇ ಅಂದ್ರೆ ಗೊತ್ತಲ್ಲ, ಕೈಯಲ್ಲಿ ಕೋಲಿರೋದು. ಹಾಂ, ಈ ಕೈ ತೋರಿಸು ಕೈ ತೋರಿಸು ಸರ್ ಸರ್ ಒನ್ ಅವರ್ ಕೊಡಿ ಸರ್, ನಾವು ಹೇಳ್ಬಿಡ್ತೀನಿ ನಿಮಗೆ, ಒಂದು ಗಂಟೆ ಕೊಡಿ ಸರ್ ಅಂತ ಹೇಳಿ ನಾನು ಏಟು ತಿನ್ನದೇ ಒಪ್ ಒಪ್ಪಿಸ್ಬೇಕಾಗಿ ಬರ್ತಿತ್ತು. A plus B plus C is equal to A B plus B C plus C A ಅಂತ. ಸೊ ಹೀಗಾಗಿ ನಾವು ಏನು ಮಾಡಲಿಕ್ಕಾಗೋದಿಲ್ಲ. ಆದರೆ ನಿಮಗೆ ಒಂದು ಸ್ವಲ್ಪ ಹೊತ್ತು ಅಲ್ಲಿ ನಿಲ್ಲಿಸ್ಬಿಡಿ, ಯಾರು ಅಲ್ಲಿ ಎಂಥದ್ದು ಕ್ಯಾಟ್ ವಾಕ್ ಮಾಡೋದು ಬೇಡ, ಕೂರಿಸ್ಬಿಡಿ ಅಷ್ಟೇ. ಒಂದೆರಡು ನಿಮಿಷ ಮಾತಾಡ್ಬಿಡ್ತೀವಿ ಸಾಕು ನಾವು. ಓಕೆ, ಕಾನ್ಸಂಟ್ರೇಟ್ ಚೇಂಜ್ ಮಾಡಿ, ಇರಲಿ ಬಿಡಿ, ಇರಲಿ. ಸೊ ಈ ಒಂದು ಸರ್ಕಾರಿ ಕಾಲೇಜು, ಅದು ಸರ್ಕಾರಿ ಮಹಿಳಾ ಕಾಲೇಜು, ಪ್ರಪ್ರಥಮವಾದ ಸರ್ಕಾರಿ ಮಹಿಳಾ ಕಾಲೇಜು. ಆದ್ದರಿಂದ ನೀವೆಲ್ಲ ಈ ಉಪಾಧ್ಯಾಯರುಗಳಿಗೆ ಮತ್ತು ಇದನ್ನು ಕಟ್ಟಿಸಿ ಇದನ್ನು ನೋಡಿಕೊಂಡು ಕಾಂಪೌಂಡೆಲ್ಲ ಹಾಕ್ಸಿರುವಂಥ ನಮ್ಮ ಆತ್ಮೀಯರಿಗೆ, ಆಮೇಲೆ ಹಿಂದ್ಗಡೆ ಮೈಲಪ್ಪನವ್ರು ಬಿಟ್ಟರೆ ಹಿಂದ್ಗಡೆ ಕೂತಿರೋ ಎಲ್ಲರಿಗೂ ನನಗೆ ಭಾಳ ಆಶ್ಚರ್ಯ ಆಗುತ್ತೆ. ನಿಮ್ಗೆ ಹೇಳೇ ಬಿಡ್ತೀನಿ, ಏನು ಮುಚ್ಚಿಡೋದಿಲ್ಲ. ತುಂಬ ಕಷ್ಟ ನೀವು ಈ ಟೀಚರ್ಸ್ ಎಲ್ಲ ಜ್ಞಾಪಿಸ್ಕೊಳ್ಳೋಕ್ಕೆ. ನೀವು ಅನ್ಕೋತೀರ ಟೀಚರ್ ಬಂದ್ಬಿಡ್ತು ಪಾಠ ಹೇಳಿದ್ರು ಹೊಟ್ಟೋದ್ರು ಅಂತ. ನೀವು ಮಾಡಿ ನೋಡೋಣ ಪಾಠನ, ಅದು ವರ್ಷಾನುಗಟ್ಲೆ ಒಂದೇ ಪಾಠ ಮಾಡಬೇಕಲ್ಲ.
ನೀವು ಚಾನಲ್ ಚೇಂಜ್ ಮಾಡ್ದಂಗೆ ಬೇರೆ ಬೇರೆ ಪಾಠ ಮಾಡೋಕ್ಕಾಗಲ್ಲ ಅವರು. ಅವರ ಕಮಿಟ್ಮೆಂಟು, ಡೆಡಿಕೇಶನ್ ಜಾಸ್ತಿ ಇದೆ. ನಮಗೆ ಈ ದೇಶದಲ್ಲಿ ಒಂದು ನಾನು ನೋಡ್ತಾ ಇದ್ದೀನಿ, ಗುರು ಹಿರಿಯರಿಗೆ ಗೌರವ ಹೊಟ್ಟೋಗ್ತಾ ಇದೆ. ನಾವು ಕೇಳ್ತೇನೆ ಹುಡುಗರಿಗೆ, ನಿಮ್ಮ ಮೇಡಮ್ ಗೊತ್ತೇ ಯಾರು ಅಂದರೆ, ಯಾವ ಮೇಡಮ್ ಸ್ವಾಮೀಜಿ? ಅಲ್ಲ, ಅವ್ರು ಮೇಡಮ್ ಬರ್ತಿರ್ತಾರಲ್ಲ, ಅದೇ ಕೆಂಪು ಸೀರೆ ಉಟ್ಕೊಂಬರ್ತಲ್ಲ ಅವರ, ಇಲ್ಲ ಶಲ್ವಾರ್ ಕಮೀಸ್ ಹಾಕೊಂಬತ್ತಲ್ಲ ಅವರ. ಮೊದಲಾದರೆ ಟೀಚರ್ ಅಂದರೆ ಗುರು, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಯಾದೇವಿ ಸರ್ವಭೂತೇಶು ವಿದ್ಯಾರೂಪೇಣ ಸಂಸ್ಥಿತ ಅಂತ. ಅಮ್ಮ ಅಲ್ಲಿ ಕೂತ್ಕೊಂಡಿದ್ದಾರೆ ಟೀಚರ್ಗಳೆಲ್ಲ, ನಿಮಗೆ ನಾನು ಎಷ್ಟು ಧನ್ಯವಾದ ಹೇಳಿದ್ರು ಸಾಲದು. You are the creator of a new India. ಮಕ್ಕಳಲ್ಲಿ ಅದೊಂದು ಬೆಳೆಸ್ಕೊಳ್ಳಿ ಮಕ್ಕಳೇ, ನೀವು ಇನ್ನೇನು ನಮಗೇನು ಕೊಡಕ್ಕೆ ಹೋಗಬೇಡಿ. ನೀವು ಲವ್ your teachers. ನಮ್ಗೆ ಗೊತ್ತು ಮುಂದಕ್ಕೆ ನೀವು ಹೊರ್ಟೋಗ್ಬಿಡ್ತೀರ, ಅವ್ರಿಗೆ ಮದುವೆ ಆಗಿ ಬೆಂಗಳೂರು ಅಲ್ಲಿ ಹೊರ್ಟೋ ಹೋಗಿ ಆಗೋಯ್ತು. ಟೀಚರು ಅವ್ರು ನಿಮಗೆ ಪಾಠ ಹೇಳ್ಕೊಟ್ಟಿದ್ದಾರೆ, ದೂರದಿಂದ ಬಂದಿದ್ದಾರೆ. ಇವರು ಫಸ್ಟ್ ಕ್ಲಾಸಾಗಿ ಅಲ್ಲೇ ಇರ್ಬೋದಾಗಿತ್ತು, ಅಷ್ಟು ದೂರದ ಬಂದಿದ್ದಾರೆ. ಈ ಗುರುಗಳು ತುಮಕೂರಿಂದ ಬಂದಿದ್ದಾರೆ. ಯಾವಾಗ ನೋಡು ಇಂಥ ಕೆ ಇಂಥ ಸಮಾರಂಭಗಳಿಗೆ ಬರ್ತಾರೆ. ಯಾಕೆಂದರೆ he loves you, because he loves our country, he loves the subject, he loves the entire ಈ ಈ ಭಾರತವನ್ನು ಪ್ರೀತಿಸ್ತಾರೆ ಅವರು. ನಿಮ್ಮಿಂದಲೇ ನಮ್ಮ ದೇಶ ಉಳ್ಕೊಳ್ಳೋದು. ಏನು ಸ್ವಾಮೀಜಿ ಸುಮ್ಮನೆ ಹೇಳ್ತಿದ್ರ, ನಾವು ಹಳ್ಳಿಯವರು ವಾಪಸ್ ಹೊರಟೋದು ಮದುವೆಗೂ, ಮದುವೆ ಅಲ್ಲ ಮುಖ್ಯ, ಜೀವನದಲ್ಲಿ ಏನಾದ್ರು ಸಾಧಿಸ್ಬೇಕು. ಸ್ವಾಮಿ ವಿವೇಕಾನಂದ ಹೇಳ್ತಾರೆ, leave a mark behind you ಅಂತ. ನೀನು ಈ ಜ ಈ ಜಗತ್ತಿಗೆ ಬಂದಿದ್ದಕ್ಕೆ ಒಂದು ಗುರ್ತು ಬಿಡು ಅಂತ. ಮೇಡಮ್ ಕ್ಯೂರಿ ಗುರ್ತು ಬಿಟ್ಲು. ಆ ನಿಮ್ಮ ಲ್ಯಾಬು ಅಷ್ಟು ಚೆನ್ನಾಗಿರುತ್ತೆ. ಮೇಡಮ್ ಕ್ಯೂರಿ ಜೀವನ ಓದಿ, ಅವಳ ಲ್ಯಾಬೇ ಇರಲಿಲ್ಲ, ಎಷ್ಟು ಕಷ್ಟಪಟ್ಲು ಆ ಲ್ಯಾಬಲ್ಲಿ. ಸೈನ್ಸ್ ಟೀಚರ್ಸ್ಗೆಲ್ಲ ಚೆನ್ನಾಗಿ ಗೊತ್ತು ಎಷ್ಟು ಕಷ್ಟಪಟ್ಲು ಅವಳು. She got two Nobel prizes. ಯಾಕೆ? She had that will power. ಇವತ್ತು ಎಷ್ಟೆಷ್ಟು ದೊಡ್ಡ, ನೆನ್ನೆ ನಾನು ಹೋಗಿದ್ದೆ ಒಂದು ಕಾಲೇಜಿಗೆ, ಎಷ್ಟೆಷ್ಟು ದೊಡ್ಡ ಲ್ಯಾಬೋರೇಟ್ರಿಗಳಿದೆ, ಆದರೆ ಔಟ್ಕಮ್ ನಾನೇನು ಹೇಳೋಕ್ಕೆ ಹೋಗಲ್ಲ. ಅದರಿಂದ ನಿಮ್ಮ ಪಾಡು ನೀವು ಓದಿ, ಯಾವುದಕ್ಕೂ ಮನೆ ಮನಸ್ಸಿಗೆ ಹಚ್ಕೋಬೇಡಿ. ದೇವ್ರು ಏನು ಕೊಟ್ಟಿದ್ದಾನೋ ಅದನ್ನು ಚೆನ್ನಾಗಿ ಓದಿ. ನಿಮ್ಮ ಪುಣ್ಯ ಇಂಥ ಟೀಚರ್ಸು ಗ್ರಾಮಾಂತರ ವಿಭಾಗದಲ್ಲಿ ಬಂದು ಕೆಲಸ ಮಾಡ್ತಿದ್ದಾರೆ. ಅವ್ರಿಗೆ ನಾನು ಎಷ್ಟು ಹೇಳಿದ್ರೂ ಕಡಿಮೆನೆ. ಯಾಕೆ ಅಂದರೆ ಅವ್ರಿಗೆ ಬೇಕಾದಷ್ಟು ಅವಕಾಶಗಳಿದೆ. They can just fly out, but still they are with you ಅಂದರೆ they love you. So ಇವತ್ತು ಅಕ್ಷರನ ಹೇಳ್ಕೊಟ್ಟಿರುವಂಥ ಟೀಚರ್ಸ್ಗೆ ಇವತ್ತು ಸ್ವಾಮೀಜಿ ಏನು ಹೇಳಿದ್ರು ನಿಮಗೆ ಅಂತ ಮನೇಲಿ ಕೇಳಿದಾಗ, ಗುರು ಹಿರಿಯರ ಗೌರವ ಕೊಡು, ಟೀಚರ್ಗೆ ಯಾವಾಗಲೂ ನಮಸ್ಕಾರ ಮಾಡೋ ಜ್ಞಾಪಿಸ್ಕೊಂತ ಹೇಳಿದ್ರು ಅಂತ ಹೇಳಿ. ಅಯ್ಯೋ ಅದೇನಾ, ಅದೇ ಮುಖ್ಯ, ಅದಿಲ್ಲದರೆ ಬೇರೆ ಏನೂ ಇಲ್ಲ ನಿಮಗೆ. ಸೊ ಆದ್ದರಿಂದ ಈ ಕಾಲೇಜಿನ ಬೋಧಕ ವರ್ಗದವ್ರಿಗೆ ಅಲ್ಲಿ ಕೂತ್ಕೊಂಡಿದ್ದಾರೆ ಅಲ್ಲಿ ನೋಡಿ, ಅವರು ಅವರು ನಾನು ಎಷ್ಟು ಸರಿ ನೋಡ್ತೀನಿ, ಅವರ ವೈಫ್ ಜೊತೆ ಬರ್ತಾರೆ ನೀರು ತೊಗೊಂಡೋಗಕ್ಕೆ, ಅದು ಮಾಡಲಿಕ್ಕೆ. And you see is is not like us, but still he works better than us.
ಸರಿಯಾದ ಇಂಗ್ಲೀಷ್ ಅದು. He works, ಇಲ್ಲಿ ಇದ್ದಾರೆ ನೋಡಿ. They all work better than all of us because ಗೊತ್ತಿದೆ ಅವ್ರಿಗೆ ಎಷ್ಟಿದೆ ಕಷ್ಟ ಜೀವನದಲ್ಲಿ. ನಮಗೆಲ್ಲ ನೆಟ್ಟಿಗಿರುತ್ತೆ ತಲೆ ಹೊತ್ಕೊಂಡು. ಸೊ ಹಾಗಾಗಿ ನಮ್ಮ ಜೀವನ ಎಲ್ಲ ಮುಂದಕ್ಕೆ ಹೋಗೋದಕ್ಕಾಗೋದಿಲ್ಲ. ದಯವಿಟ್ಟು ನೀವು ಯಾರು ಡ್ರೆಸ್ ಮಾಡ್ಕೋಬೇಡಿ, ಯಾರನ್ನು ಹಾಗಿರ್ಬೇಡಿ ಹೀಗಿರ್ಬೇಡಿ ಹೇಳೋನಲ್ಲ ನಾನು. You should go along with the time, but at the same time you should keep up the tradition, the legacy, the wonderful history of our country. ಆಗಲೇ ನಮಗೆ ಗೊತ್ತಾಗೋದು ನಮ್ಮ ಜೀವನದಲ್ಲಿ, ಆಗಲೇ ಇವೆಲ್ಲ ನಮಗೆ ತಿಳಿಯೋದು. ಈಗ ಏನು ಮಾಡ್ತೀರಾ ಮಕ್ಕಳಿಗೆ? ಮಕ್ಕಳಿಗೆ ಏನು ಮಾಡ್ತೀರಿ? ಮೊಬೈಲ್ ಇಲ್ದರೆ ಮಕ್ಕಳಿಗೆ ಊಟವೂ ಮಾಡಿಸಲ್ಲ ನೀವು. ಮೊಬೈಲ್ ಮಕ್ಕಳಿಗೆ ಆ ಮೊಬೈಲ್ ಗೀಳು ಹಿಡಿಸ್ಬಿಟ್ಟಿದ್ದೀರಾ ಅಂತ ನಾನು ನಿಮ್ಗೆ ಹೇಳ್ತಿದ್ದೀನಿ. ಆದರೆ ನೀವು ಮೊಬೈಲ್ ಬಿಟ್ಟಿರೋದಕ್ಕೆ ಪ್ರಯತ್ನ ಪಡಬೇಕು. ನೀವು ಮೊಬೈಲ್ ಬಿಟ್ಬಿಡ್ಬೇಕು. ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ಕೋಬೇಕು ಮೊಬೈಲ್ನ. ಆ ಮಕ್ಕಳಿಗೆ ಆ ಮೊಬೈಲ್ ಕೊಟ್ಟಿದ್ರೆ ಏನಾಗ್ತಿದೆ ಈಗ? ಬಹುಶಃ ಬ್ರೇಕ್ಫಾಸ್ಟ್ ಮಾಡಿಲ್ಲ ಅನ್ಸುತ್ತೆ ಕಾಣ್ತದೆ. Don't worry. So heart attacks ಜಾಸ್ತಿ ಬರ್ತಾ ಇದೆ. ಯಾಕೆ? ನಾವು ಕೇಳೇ ಇರಲಿಲ್ಲ. ಕಾಲೇಜ್ಗೆ ಹೋಗ್ತಿದ್ದೆ, ಹಾರ್ಟ್ ಅಟ್ಯಾಕ್ ಅಂದರೆ ಯಾರೋ ಪಾಪ ನೂರಕ್ಕೊಬ್ರಿಗೆ ಏನೋ ಒಂದು ಹಾರ್ಟ್. ಈಗ ಹಾಸನ ಒಂದೇ ತಗೊಳ್ಳಿ ಸಾಕು, ಆಗೋಯ್ತು. ಈಗ ಅಲ್ಲಿ ಫಾರ್ಟಿಗೆ ಬರ್ತಾ ಇದೆ ನಂಬರು. ಯಾಕೆ ಎಲ್ಲ ಕಡೆ ಬರ್ತಾ ಇದೆ? ಅದು ಗುರ್ತು ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಷ್ಟೇ, ಎಲ್ಲ ಕಡೆ ಬರ್ತಾ ಇದೆ. ಯಾಕೆ ಇವೆಲ್ಲ ಅಂದರೆ ಮಲ್ಕೊಳ್ಳೋಕೆ ಮುಂಚೆ ಮೊಬೈಲ್ ನೋಡದೆ ಮಲಗಲ್ಲ, ಅದನ್ನೇ ನೋಡ್ತಾ ಇರಬೇಕು. ಮೊಬೈಲು ನಿಮ್ಮನ್ನು ನೋಡ್ತಿರುತ್ತೆ, ನೀವು ಮೊಬೈಲ್ ನೋಡ್ತಿರ್ತೀರ. ಎಂಥದ್ದಾಗೋಯ್ತು. ಮಕ್ಕಳಿಗೆ ಅಮ್ಮ ಕಂಕ್ಲಲ್ಲಿ ಕೂರಿಸ್ಕೊಂಡು ಚಂದ್ರಮಾಮನ ತೋರಿಸ್ಬಿಟ್ಟು ಊಟ ಮಾಡಿಸ್ತಾ ಇದ್ದ ದಿವಸ ಇತ್ತು. ನಿಮ್ಗೆ ಗೊತ್ತೇ ಇಲ್ಲ ಅದು, ನಿಮ್ಗೆ ಗೊತ್ತೇ ಇಲ್ಲ. ಚಂದಮಾಮನ ತೋರಿಸ್ಬಿಟ್ಟು ಅಮ್ಮ ಊಟ ಮಾಡಿಸ್ತಾ ಇದ್ಲು. ಹಗಲೊತ್ತೇನು ಮಾಡ್ತಿದ್ಲು ಸ್ವಾಮೀಜಿ? ಹಗಲೊತ್ತ ನೋಡಲ್ಲಿ ಹಸು ನೋಡು, ಹಸು ಹಸು ಹಸು, ಅಲ್ಲಿ ನೋಡಲ್ಲಿ ಮಂಗ ನೋಡು, ಮಂಗ ನೋಡು, ಆ ಅಂತ ಬಿಟ್ಟು ಮುಸುಕ್ ಬಾಯಿಗೆ ಹಾಕೋದು ಊಟ. ಈಗ ನಾನು ನಿನ್ನೆ ಹೋಗ್ತಾ ಹೋಗಿದ್ದೆ ಬೆಂಗಳೂರಲ್ಲಿ, ಹೋಗಿದ್ದೀನಿ, ಎಲ್ಲ ಕೂತ್ಕೊಂಡಿದ್ದಾರೆ ಡೈನಿಂಗ್ ಟೇಬಲ್ ಮೇಲೆ, ಎಲ್ಲ ಊಟಕ್ಕೆ ಕೂತ್ಕೊಂಡಿದ್ದಾರೆ. ಎರಡು ಮಕ್ಕಳು ರಾಗ ಎಳಿತವೆ, ಏಳೇಳು ರಾಗ ಒಟ್ಟಿಗೆ ಹಾಡ್ತಾ ಇವೆ. ನಾನು ಕೇಳಿದೆ ಯಾಕೆ ಏನಾಯ್ತು ಅಂದರೆ, ಅವ್ರು ಹೇಳ್ತಾ ಇದ್ರು ಸ್ವಾಮೀಜಿ, ಅವರು ಅವರು ಕನ್ನಡದಲ್ಲಿ ಹೇಳಿದ್ರೆ ಅವ್ರಿಗೆ ಅವಮಾನ ಅಂದ್ಬಿಟ್ಟು ಅವ್ರು ಹೇಳ್ತಾ ಇದ್ರು ಇಂಗ್ಲೀಷ್ನಲ್ಲಿ ನೋಡಿ, Swamiji you don't know my kid cannot eat food without mobile ಅಂತ. ಅವ್ರೊಬ್ಬರೇ ಇಂಗ್ಲೀಷ್ ಬರೋದು ಒಂಥರ. ಆಮೇಲೆ ನಾನು is it so ಅಂದೆ, ಗೊತ್ತಿದ್ದೆ ನಾವು ಹಳ್ಳಿಯವರಲ್ವಾ, is it so ಅಂದೆ. Yes Swami, you can see now he both of them will eat only Tom and Harry ಹಾಕ್ಬಿಟ್ಟು, ಟಾಮ್ ಅಂಡ್ ಜೆರ್ರಿ ಹಾಕ್ಬಿಟ್ಟು ನೋಡಿದ್ರೆ ಅದು ನೋಡ್ತಾ ಊಟ ಮಾಡ್ತಿರ್ತಾರೆ. ನೀವು ಆ ತಟ್ಟೆ ಸಗಣಿ ಹಾಕಿದ್ರು ತಿನ್ನುತ್ತಾರೆ.
ಯಾಕೆಂದರೆ ಮಕ್ಕಳ ಮನಸ್ಸು ಹಾಗೆ ಹಾಳಾಗ್ಬಿಟ್ಟಿದೆ. ಇನ್ನೊಂದು ಏನಾಗಿದೆ ಗೊತ್ತಾ, ನಾನು ಕಣ್ಣಾಸ್ಪತ್ರೆಯನ್ನು ಹೇಳ್ತಾ ಇದ್ದೀನಿ, ಕಣ್ಣಿನ ದೋಷ ತುಂಬ ಬರ್ತಾ ಇದೆ. ಅದು ಮೊದಲು ಆಫ್ಟರ್ ಸಿಕ್ಸ್ಟಿ ಬರ್ತಿತ್ತು, ಈಗ ಆಫ್ಟರ್ ಸಿಕ್ಸ್ ಇಯರ್ಸ್ಗೆ ನಾನು ನೋಡ್ತಾ ಇದ್ದೀನಿ. ಪುಟ್ಟ ಮಕ್ಕಳು ಏನು ಸ್ವಾಮೀಜಿ ಅಂತಾರೆ, ಎದುರುಗಡೆನೇ ಇದ್ದೀನಿ. ಯಾಕೆಂದರೆ ಮೊಬೈಲ್ ನೋಡಿ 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 ಅವರ ಕಣ್ಣು ಹೊಟ್ಟೋಗ್ತಾ ಇದೆ. ನೀವು ಇದಿಷ್ಟು ನೀವು ನಡೆಸ್ಕೊಡಿ, ಪ್ರೀತಿ ವಿಶ್ವಾಸ ಎಲ್ಲದಕ್ಕೂ ನೋಡ್ಕೊಡಿ. ಎಲ್ಲಿಗೆ ಬಂದಿದ್ದೀವಿ ಗೊತ್ತಾ ಸರ್? ನೀವೆಲ್ಲರೂ ಹಿರಿಯರು, ನಿಮ್ಗೆ ಹೇಳ್ತೀನಿ, ಏ ಸ್ವಾಮೀಜಿ ಇದೆಲ್ಲ ಹೆಂಗೆ ಹೇಳ್ತಾರೆ ಅನ್ಕೋಬೇಡಿ. Mum you are not answer to me ಅಂತ. ಅಯ್ಯೋ ರಾಮ್ನೆ, ಎದುರುಗಡೆನೇ ಇದ್ದಾಳೆ ತಾಯಿ. ಅವ್ನು ಕೇಳ್ತಾನೆ, you are not answer to my questions, you are not reply to my WhatsApp WhatsApp ಅಂತ. ಎದುರುಗಡೆ ಮಾತಾಡೋ, ಹ್ಞೂ ಅವನಿಗೆ ವಾಟ್ಸಪ್ಪಲ್ಲೇ ಉತ್ತರ ಕೊಡ್ಬೇಕಂತ. ಇದು ನಮ್ಮ ದೇಶ ಆಗ್ಬಿಟ್ಟಿದೆ. ಎದುರುಗಡೆನೆ ತಾಯಿ ಕೂತಿದ್ದಾಳೆ, mummy you have not answer my WhatsApp. ಏನು ಎತ್ತು ಬಿಗಿಬೇಕು ಅವ್ರಿಗೆ. ತಾಯಿ ಹತ್ರ ಮಾತಾಡೋದಕ್ಕೂ ನಿನಗೆ ಸಮಯ ಇಲ್ವಾ? ತಂದೆ ಹತ್ರ ಮಾತಾಡೋದಕ್ಕೂ ಸಮಯ ಇಲ್ಲ. Dad you are not answered my WhatsApp ಅಂತಾನೆ. ಯಾವಪ್ಪ ಎಂಥ ಜೀವನ ಬಂದ್ಬಿಡ್ತೀರಿ. ಬೇಡಪ್ಪ, ನಮ್ಮ ಆ ಒಂದು ಸಂಸ್ಕೃತಿ ಉಳಿಸ್ಕೊಳ್ಳಿ. ಇನ್ನೊಂದು ಹೇಳ್ಬಿಟ್ಟು ನಾನು ಮಾತು ಮುಗಿಸ್ಬಿಡ್ತೀನಿ. ಎ ಐ ಬಂದ್ಬಿಟ್ಟಿದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು. ನಾವು ಹಳ್ಳಿಯವರೆಲ್ಲ ನಮ್ಗೇನು ಗೊತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಅಂತ ಅಂದ್ಕೊಂಡಿದ್ದಾರೆ ಬಿಡಿ. ಇನ್ನೊಂದು ಬಂದಿದೆ, A G I, artificial generated intelligence. ನಾನು ಸುಮ್ಮನೆ ಕೇಳೋಷ್ಟು ಕೇಳ್ತಾ ಇದ್ದೆ. ಇಷ್ಟಿಗೆ ಒಬ್ಬ ಹುಡುಗ, Swami you don't know that ಅಂತ. ನಾನು ಹೇಳಿದೆ, ಯಾಕೆ, why Swamiji, with artificial intelligence what you can do? I can speak to my great grandmother ಅಂತ. ಇವನು ಮುತ್ತಜ್ಜಿನ ಮಾತಾಡ್ಬೋದಂತೆ. ಮನೇಲಿರೋ ಅಜ್ಜಿಗೆ ಒಂದು ಲೋಟ ಹಾಲು ಕೊಡೋ ನೀನು, ಮನೇಲಿ ಅಜ್ಜಿ ಇದ್ದಾಳಲ್ಲ, ಒಂದು ಲೋಟ ಹಾಲು ಕೊಡು. ಮುತ್ತಜ್ಜಿ ಅಲ್ಲೆಲ್ಲೋ ಮೇಲೋಗಿದ್ದಾಳು ಹತ್ರ ಮಾತಾಡ್ತಾನೆ. ಇವನು ಎ ಐನಲ್ಲಿ ಇದನ್ನು ಇಂಟೆಲಿಜೆನ್ಸ್ ತೋರಿಸ್ತಾನೆ. ಹೃದಯವಂತಿಕೆ ಕಂಪ್ಲೀಟಾಗಿ ಹೊಟ್ಟೋಗ್ತಾ ಇದೆ. ಕೇಳಿ ಯಜಮಾನರು ಹೇಳ್ತಾರೆ, ಹೃದಯವಂತಿಕೆ ಹೇಗಿತ್ತು, ಎಂಥ ಹೃದಯವಂತಿಕೆ ಇತ್ತು, ಎಂಥದ್ದಿತ್ರಿ. ಗುರುಗಳ ನೋಡಿದ ತಕ್ಷಣ ನಮಸ್ಕಾರ ಸರ್ ಅಂತ ಹೇಳಿ, ನಮಸ್ಕಾರ ಮೇಡಮ್ ಅಂತ ಹೇಳಿ ಎಷ್ಟು ಗೌರವದಿಂದ ನಾವು ನಡ್ಕೋತಾ ಇದ್ದಿದ್ದು. ಗುರುಗಳು ಅಂದರೆ ನೀವು ಅನ್ಕೋ ಅವ್ರಿಗೇನು ಪಾಠ ಹೇಳ್ತಾರೆ ಅಷ್ಟೇ. ನೀವು ಹೇಳಿ ನೋಡೋಣ, ಒಂದು ಪಾಠನ ಐದು ವರ್ಷ ಹೇಳಿ ಒಂದೇ ಸಮನೆ, ಎಷ್ಟು ಕಷ್ಟ ಇದೆ ಗೊತ್ತಾ? ಆದ್ರಿಂದ ಇವತ್ತು ನಾನು ಬೇರೆ ಏನೂ ಹೇಳಲ್ಲ, ಗುರು ಹಿರಿಯರಿಗೆ ಗೌರವ ಕೊಡೋದು ಕಲೀರಿ, ತಂದೆ ತಾಯಿನ ಪ್ರೀತಿಸೋದು ಕಲೀರಿ. ನಾವು ಮರ್ತೇ ಬಿಟ್ಟಿದ್ದೀವಿ ತಂದೆ ತಾಯಿನ ಪ್ರೀತಿಸೋಕ್ಕೆ. ಎಷ್ಟು ಕಷ್ಟಪಡ್ತಾರೆ ಗೊತ್ತಾ? ನಿಮ್ಗೆ ಗೊತ್ತಿಲ್ಲ, ನನಗೆ ಕೇಳಿ ಹೇಳ್ತೀನಿ. ನಿಮಗೆ ಮುಂದೆ ಅವ್ರು ಹೇಳ್ಕೊಳ್ಳಲ್ಲ, ನಗ್ನಗ್ತಾ ಕಳಿಸ್ತಾರೆ. ಎಷ್ಟು ದುಡಿತಾರೆ ಹೊಲದಲ್ಲಿ, ಇನ್ನೆಲ್ಲೋ ಕೆಲಸ, ಇನ್ಯಾವುದೋ ಕೂಲಿ. ಹೇಳ್ತಾರೆ, ನನ್ನ ಮಗಳು ಕಾಲೇಜಿಗೆ ಹೋಗ್ತಿದ್ದಾಳೆ ಸ್ವಾಮೀಜಿ ಅಂತ ಹೇಳ್ತಾಳವಳು, ಹೆಮ್ಮೆಯಿಂದ ಹೇಳ್ತಾಳೆ. ನೀವಿಲ್ಲಿ ಬಂದ್ಬಿಟ್ಟು ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಅದೆಲ್ಲ ಹೇಳಲ್ಲ, ನಿಮಗೆಲ್ಲ ಗೊತ್ತವೆಲ್ಲ.
ಅದೆಲ್ಲ ಮಾಡದೆ ನೇರ ಓದಿದ್ರೆ ಅವ್ರಿಗೆ ಎಷ್ಟು ಸಂತೋಷವಾಗುತ್ತೆ ತಂದೆ ತಾಯಿಗೆ. ನೀವೇನಾದರೂ ದೇವರಿಗೆ ಸಂತೋಷ ಪಡಿಸ್ಬೇಕು ಅಂತ ಮನಸ್ಸಿದ್ರೆ ನಿಮ್ಮೆಲ್ರಿಗೂ ಮೊದಲು ನಿಮ್ಮ ತಂದೆ ತಾಯಿನ ಸಂತೋಷ ಪಡಿಸಿ. ಅವರೇ ನಿಮಗೆ ಕಾಣೋ ತರುವಂಥ ದೇವರು. ಒಂದ್ಸಲ ಜ್ಞಾಪಿಸ್ಕೊಳ್ಳಿ. ನಾನು ನಿನ್ನೆ ತಾನೇ ಇದು ಯೂನಿವರ್ಸಿಟಿ ಕಾಲೇಜಲ್ಲಿ ಒಬ್ಳು ಹುಡುಗಿ ಹತ್ರ ಮಾತಾಡ್ತಿದ್ದೆ. ಅವಳು ತಲೆ ತಿರ್ಗ್ಬಿಟ್ಟು ಬಿದ್ದುಬಿಟ್ಟಿದ್ಲು ಹಿಂದ್ಗಡೆ. ಅವಳನ್ನ ಹೋಗಿ ಎಬ್ಬಿಸ್ಬಿಟ್ಟು ನೀರೆಲ್ಲ ಹಾಕಿ ಎಬ್ಬಿಸ್ಬಿಟ್ಟು, ಯಾಕಮ್ಮ ತಾಯಿ ಯಾಕಮ್ಮ ಹೀಗೆ ಬಿದ್ದುಬಿಟ್ಟೆ ನೀನು ಅಂದರೆ, ಏನು ಮಾಡಲಿ ಸ್ವಾಮೀಜಿ, ಯೂನಿವರ್ಸಿಟಿನಲ್ಲಿ ದುಡ್ಡು ಕಡಿಮೆ ಪ್ರೈವೇಟ್ ಕಾಲೇಜಿಂತ, ಅದಕ್ಕೋಸ್ಕರ ನಾನು ಗೌರಿಬಿದನೂರಿಂದ ಬರ್ತೇನೆ ದಿವಸ ಬೆಳಗ್ಗೆ. ಆಮೇಲೆ ತಾಯಿ ಊಟ ಏನು ಮಾಡ್ತೀವಿ? ಸ್ವಾಮಿ ನಾವು ರೈತರ ಮಕ್ಕಳು, ನಮಗೆ ದಿವ್ಸಕ್ಕೆ ನೂರು ರೂಪಾಯಿ ಒಂದು ಹೊತ್ತು ಊಟ ಕೊಡೋಕ್ಕೆ ನಮ್ಮ ಹತ್ರ ಇಲ್ಲ, ಹಿಂದೆ ದಿವಸದ್ದು ಅಥವಾ ಬೆಳಗ್ಗೆ ಮಾಡಿದ್ದನ್ನು ಡಬ್ಬಿಗೆ ಹಾಕೊಂಡ್ ಬರ್ತೀವಿ ಅಂತ ಹೇಳಿ. ಆ ಡಬ್ಬಿಗೆ ಹಾಕೊಂಡ್ ಬರ್ತಾಳಲ್ಲ ಅವಳು ಅಥವಾ ಅವನು, ಆ ಡಬ್ಬಿ ಹಿಂಗೆ ಇಟ್ಕೊಂಡಾಗ ಬಸ್ಸಲ್ಲಿ ನಮ್ಮ ರೋಡೆಲ್ಲ ಭಾಳ ಚೆನ್ನಾಗಿದೆ ಗೊತ್ತಲ್ಲ, ಈ ಒಂದು ರೋಡ್ ಬಿಟ್ಬಿಡಿ ಬಾಕಿ ರೋಡೆಲ್ಲ ಅಂಥ ರೋಡು ಅದು. ಅವನು ಡ್ರೈವರ್ ಚೆನ್ನಾಗಿ ಊಟ ಗೀಟ ಮಾಡಿದರೆ ಸರಿಯಾಗಿ ಬ್ರೇಕಿಗೆ ಹಾಕ್ತಾನೆ, ಇಲ್ದನ ಅವ್ನು ಹಾಕೋ ಬ್ರೇಕಿಗೆ ಹಿಂದ್ಗಡೆಯವ್ರು ಮುಂದೆ ಮುಂದ್ಗಡೆಯವ್ರು ಹಿಂದ್ಗಡೆ ಹೊಟ್ಟೋಗಿರ್ತಾರೆ. ಅಂಥ ಕಷ್ಟದಲ್ಲಿ ಹನ್ನೆರಡು ಗಂಟೆಗೆ ಪಾಠ ಬಿಟ್ಮೇಲೆ ಇವರು ಪ್ರಿನ್ಸಿಪಾಲ್ ಎಲ್ಲ ಆಯ್ತಪ್ಪ ಊಟಕ್ಕೆ ಹೋಗಿ ಅಂದಾಗ ಆ ಬಾಕ್ಸ್ನ ತೆಗೆದ್ರೆ ಗಪ್ ಅಂತ ಸ್ಮೆಲ್ ಬರುತ್ತೆ, ಸ್ಟೇಲ್ ಊಟ. ಕೇಳೋಕ್ಕಾಗತ್ತಾ ಅಪ್ಪ ಊಟ ಕೊಡು ಅಂತ? ಕೊಡೋಕ್ಕಾಗಲ್ಲ. ಏನಾಗ್ತದೆ, ತಲೆ ತಿರುಗಿ ಬಿದ್ದಿರ್ತಾಳೆ. ನೀವು ಜ್ಞಾಪಕ ಇಟ್ಕೊಳ್ಳೋದನ್ನೆಲ್ಲ ನಿಮ್ಮ ತಂದೆ ನೋಡ್ಕೊಳ್ತಾರೆ, ತಾಯಿ ನೋಡ್ಕೋತಾರೆ, ಅಣ್ಣ ನೋಡ್ಕೋತಾರೆ. ನಿಮ್ಗೇನಾದ್ರು ಜೀವನದಲ್ಲಿ ಸಾಧಿಸ್ಬೇಕು ಅಂತ ನಿಮಗಿದ್ರೆ ತಂದೆ ತಾಯಿ ಮತ್ತು ಗುರುಗಳು ಇವ್ರು ಯಾರೇ ಹಾಕ್ಕೊಳ್ಳಿ, ಇವರ ಹೃದಯದಿಂದ ಇವರ ಒಂದು ಮನಸ್ಸಿನಿಂದ ಬರೋ ಪಾಠಗಳು ನಿಮ್ಮ ಜೀವನದ ದಾರಿ ಜ್ಯೋತಿಗಳು. ಅದಾಗಲಿ ಹಿರಿಯರಿದ್ದಾರೆ, ಅವ್ರ ಮುಂದೆ ನಾನು ಇಷ್ಟೇ ಹೇಳ್ತೀನಿ, please respect the elders, please give the respect to your dear mother and father. ನನಗೆ ವೈಸ್ ಚಾನ್ಸಲರ್ ಸ್ವಾಮೀಜಿ ಬನ್ನಿ ಬನ್ನಿ ನಿಮ್ಮನ್ನೇ ಕಾಯ್ತಾ ಇದ್ದೇನೆ. ಯಾಕೆ? ಅಲ್ಲೊಂದು ನಾಲ್ಕೈದು ಜನ ತಂದೆ ತಾಯಿಗಳು ಬಂದಿದ್ದಾರೆ, ಹಳ್ಳಿಯಿಂದ ಬಂದಿದ್ದಾರೆ, ಗ್ರಾಮಾಂತರದಿಂದ. ಅವ್ರಿಗೇನ್ರಿ ನನ್ನ ಹತ್ರ ಕೆಲಸ ಇಲ್ಲ, ನೀವು ಕೂತ್ಕೊಳ್ಳಿ ಸ್ವಾಮೀಜಿ. ಕೂತ್ಕೊಂಡು ಅವ್ರು ಬಂದ ಕಣ್ಣಲ್ಲಿ ನೀರು ಹಾಕೊಂಡು ಕಾಲು ಮುಟ್ಟಿ ನಮಸ್ಕಾರ ಮಾಡಿ ಹೇಳ್ತಾಳೆ ತಾಯಿ, ಸ್ವಾಮೀಜಿ ಏನು ಮಾಡಿಬಿಟ್ರಿ ನಮ್ಮ ಹುಡುಗಿಗೆ ನೀವು? ನಾನೇನಮ್ಮ ಮಾಡಿದೆ? ಅವಳಿಗೆ ಸಂಸ್ಕಾರ ಕೊಟ್ಟಿದ್ದೀರಾ. ಮೊದಲು ಮನೆಯಲ್ಲಿ ಸ್ಪೂನ್ ನೋಡಕ್ ಹೋಗ್ತಿರ್ಲಿಲ್ಲ, ಸ್ಪೂನ್ ಎತ್ತಿಡ್ತಿರ್ಲಿಲ್ಲ ಅವಳು. ನನ್ನ ಕಾಲೇಜ್ ಇದೆ ಕಾಲೇಜ್ ಇದೆ ಅಂತ ಓಡೋಗೋಳು, ಸ್ಪೂನ್ ಎತ್ತಿಡ್ತಿರ್ಲಿಲ್ಲ. ಇವತ್ತು ಹೇಳ್ತಾಳೆ, ಅಮ್ಮ ಪಾತ್ರೆ ತೊಳಿಲ್ಲ, ಜೀವನ ಪರ್ಯಂತ ಪಾತ್ರೆ ತೊಳಿತೀಯಲ್ಲಮ್ಮ ನೀನು, ಎಷ್ಟು ಕಷ್ಟಪಡ್ತೀಯಲ್ಲಮ್ಮ, ನಾನು ನಿನ್ನ ಜೊತೆ ಪಾತ್ರೆ ತೊಳಿತೀನಿ ಅಂತ ಹೇಳಿದಾಗ ಎಷ್ಟು ಸಂತೋಷ ಆಗಲ್ಲ ತಾಯಿಗೆ.
ಅಂಥ ಸಂತೋಷವನ್ನು ಮನೆಗೆ ತನ್ನಿ. ನೀವು ಬೇರೆ ಏನು ಸಂಪಾದನೆ ಕೊಂಡು ಇದು ವಜ್ರದ ಕಿರೀಟ ಕೊಡೋದೇನು ಬೇಡ. ಲವ್, ಹೃದಯಪೂರ್ವಕವಾಗಿ ತಂದೆ ತಾಯಿನ ಮಾತಾಡಿಸಿ, ಅಕ್ಕ ತಂಗಿ ಅಣ್ಣ ತಮ್ಮನ ಮಾತಾಡಿಸಿ, ಗುರುಹಿರಿಯರನ್ನ ಮಾತಾಡಿಸಿ. ಇದೇ ಇವತ್ತು ನಾನು ನಿಮ್ಗೆ ಹೇಳಕ್ಕೆ ಬಂದಿದ್ದು. ಓದೋದು ತನ್ಪಾಡ್ ತಾನು ಆಗ್ತದೆ. ಈಗಂತೂ ಏನೇನೋ ಆಗ್ಬಿಟ್ಟದೆ. ಏನಾಗಿದೆ ರೀ ಸೆಮಿಸ್ಟರು, ನಮ್ಗೆ ಯಾವುದು ಮಿಸ್ಟರ್ ಇಲ್ಲ, ಸೆಮಿಸ್ಟರ್ ಇಲ್ಲ, ಪಾಠ ಆಗಲೇಬೇಕು, ಪಾಠ ಆಗಲೇಬೇಕು. ಅದು ಹೇಳಿ ಸರ್ ಹೊಡಿಬೇಡಿ ಸರ್, ಒನ್ ಅವರ್ ಕೊಡಿ ಬೈ ಹಾರ್ಟ್ ಮಾಡಿಬಿಡ್ತೀನಿ ಅಂತ ಬೈ ಹಾರ್ಟ್ ಮಾಡಿದವ್ರು ನಾನು. ಆ ಗುರುಗಳನ್ನ ಇವತ್ತು ನೆನೆಸ್ಕೊತೀನಿ ನಾನು. ಅಂಥ ಗುರುಗಳಿದ್ರು ನಮಗೆ. ನನಗನ್ಸುತ್ತೆ ನೀವೆಲ್ಲ ಅಪರಂಜಿಗಳು ಅಂತ ಅನಿಸುತ್ತೆ. ಕನ್ನಡದಲ್ಲಿ ಅಪರಂಜಿ ಗೊತ್ತಲ್ಲ, ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ಗಳು ನೀವು. ಅಷ್ಟು ಚೆನ್ನಾಗಿ ಸ್ಟಡಿ ಮಾಡ್ತಿದ್ದೀರಾ, ಸ್ಟಡಿ ಮಾಡ್ತೀರಾ. ಮುಂದೆ ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ, ಆ ಸರಸ್ವತಿಯ ಆಶೀರ್ವಾದ ನಿಮಗಿರಲಿ. ವಿದ್ಯಾದೇವತೆಯ ವಾಣಿ ಸರಸ್ವತಿ, ವಾಗೀಶ್ವರಿ ವಾಣಿ ಸರಸ್ವತಿ ಕೃಪೆ ನಿಮಗಿರಲಿ. ನಿಮ್ಗೆ ಯಾರ್ಯಾರು ಸಹಾಯ ಮಾಡಿದಾರೋ ಇಲ್ಲಿ ಇದ್ದಾರೆ ನೋಡಿ, ಇಂಥ ಹಿರಿಯರೆಲ್ಲ ನಿಮ್ಗೆ ಇನ್ನೂ ಹೆಚ್ಚಿನ ಸಹಾಯ ಮಾಡ್ತಾರೆ ಅಂತ ಹೇಳಿ ಈ ದೇಶಕ್ಕೆ, ಈ ನಾಡಿಗೆ, ಈ ಕಾಲೇಜ್ಗೆ, ನಿಮ್ಮ ಮನೆಗೆ ಒಳ್ಳೆ ಹೆಸರು ತನ್ನಿ. ಅಯ್ಯೋ ನನ್ನ ಮಗಳಿದ್ಲು ಅಂತ ಹೇಳಬೇಕು, ಅಯ್ಯೋ ನನ್ನ ಮಗಳಿದ್ಲು ಅಂತ ಹೇಳಬಾರ್ದು. ಎರಡೂ ಒಂದೇ ಪದಾನೇ, ಆ ಸ್ವಲ್ಪ ಆ್ಯಕ್ಷನ್ ಬೇರೆ. ನನ್ನ ಮಗಳಿದ್ಲು ಚಿಂದಂಥ ಮಗಳು ಅಂತ ಹೇಳಬೇಕು ತಂದೆ ತಾಯಿಗಳು. ಆಗಲೇ ಈ ನೀವು ಮನುಷ್ಯ ಜನ್ಮ ತೆಗೆದುಕೊಳ್ಳೋದಕ್ಕೆ ಸಾರ್ಥಕ. ನಮಸ್ಕಾರ.